ಹಾಯ್, ನಮಸ್ಕಾರ. ನಾನಿವತ್ತು ಬೆಳಗ್ಗಿಂದ ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ತಿಂಡಿಗೆ ಹೆಸರು ಬೇಳೆ ಉಸುಳಿ ಮಾಡ್ತಾಯಿದ್ದೀನಿ. ಈಗ ಸ್ಟವ್ ಮೇಲೆ ಕುಕ್ಕರ್ ಇಟ್ಕೊಳ್ತಾ ಇದ್ದೀನಿ. ಕುಕ್ಕರಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಬೇಕು. ಒಂದು ಎರಡು ಮೂರು ಸ್ಪೂನ್ ಎಣ್ಣೆ ಆದರೆ ಸಾಕು. ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ರಾತ್ರಿಗೆ ನೆನೆಸಿಟ್ಕೊಂಡಿದ್ದೆ ನಾನು ಹೆಸರು ಬೇಳೆನ. ಬೆಳಗ್ಗೆ ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾಯದ ನಂತರ ಒಂದು ಅರ್ಧ ಟೀ ಸ್ಪೂನು ಸಾಸಿವೆ ಹಾಕಬೇಕು. ಸಾಸಿವೆ ಸಿಡಿದಾದ್ಮೇಲೆ ಅದಕ್ಕೆ ಹೆಚ್ಚಿಟ್ಕೊಂಡಿರುವಂಥ ಹಸಿಮೆಣಸನ್ನು ಹಾಕಬೇಕು. ಹಸಿಮೆಣಸು ಖಾರ ಜಾಸ್ತಿ ಖಾರ ಹಾಕಬಾರ್ದು, ಒಂದು ಎರಡರಿಂದ ಮೂರು ಸಾಕು. ನಂತರ ಒಂದೆರಡು ಕರಿಬೇವಿನ ಎಲೆ ಹಾಕಬೇಕು. ಕರಿಬೇವಿನ ಎಲೆ ಹಾಕಿದ ನಂತರ ತೊಳೆದು ಇಟ್ಕೊಂಡಿರೋಂಥ ಹೆಸರುಬೇಳೆನ ಹಾಕ್ತಾಯಿದ್ದೀನಿ. ಹೆಸರುಬೇಳೆ ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಇದಕ್ಕೆ ತೆಂಗಿನ ತುರಿನ ಹಾಕ್ತಾಯಿದ್ದೀನಿ, ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಉಪ್ಪು ಜಾಸ್ತಿ ಹಾಕಬಾರ್ದು, ಹೆಸರುಬೇಳೆ ಉಪ್ಪನ್ನು ಜಾಸ್ತಿ ಹಿಡಿಯೋದಿಲ್ಲ, ಹಾಗಾಗಿ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಈಗ ಸಕ್ಕರೆ ಹಾಕ್ತಾಯಿದ್ದೀನಿ, ಒಂದೆರಡು ಸ್ಪೂನ್ ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆ ಹಾಕಲೇಬೇಕು, ಸ್ಕಿಪ್ ಮಾಡಿದರೆ ಟೇಸ್ಟ್ ಸರಿ ಆಗೋದಿಲ್ಲ. ಸಕ್ಕರೆ ಹಾಕಿದವಾಗನ ಚೆನ್ನಾಗಾಗ್ತದೆ ಅದು. ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಬೇಕು. ನೆಂದಿರೋ ಹೆಸರು ಬೇಳೆ ಎಲ್ಲ ಬೇಗ ಬೇಯ್ತದೆ, ನೀರು ಜಾಸ್ತಿ ಆದ್ರೆ ತೆಳು ಆಗ್ಬಿಡ್ತೈತೆ. ಹಾಗಾಗಿ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ಒಂದು ವಿಸಲ್ ಬರೋವರೆಗೂ ಮುಚ್ಚಿಟ್ಬಿಡ್ಬೇಕು. ಜಾಸ್ತಿ ವಿಸಲ್ ಬರೆಸ್ಬಾರ್ದು, ಹೆಸರುಬೇಳೆ ಎಲ್ಲ ಕರಗಿ ಹೋಗ್ಬಿಡ್ತೈತಿ. ಒಂದು ವಿಸಲ್ ಆದ್ರೆ ಸಾಕು. ಒಂದು ವಿಸಲ್ ಆದ ನಂತರ ಹೆಸರುಬೇಳೆ ಉಸುಳಿ ರೆಡಿ ಆಯ್ತು. ಈಗ ಕುಕ್ಕರ್ ಓಪನ್ ಮಾಡ್ತಾಯಿದ್ದೀನಿ. ನೋಡಿರಿ ಎಷ್ಟು ಚೆನ್ನಾಗಿ ಉದುರು ಉದುರಾಗಿ ಬಂದಿದೆ. ಹಿಂಗೆ ಉದುರು ಉದುರಾಗಿ ಬರಬೇಕು. ನೀರು ಜಾಸ್ತಿ ಆದ್ರೆ ಎಲ್ಲ ಮೆತ್ತಗೆ ಮೆತ್ತಗೆ ಆಗ್ತೈತಿ, ಹಿಂಗೆ ಆಗಬಾರ್ದು. ಗ ಹಿಂಗೆ ಉದುರು ಉದುರಾಗಿ ಬಂದ್ರೆ ಟೇಸ್ಟಿಯಾಗಿರುವಂಥ ಹೆಸರುಬೇಳೆ ಉಸುಳಿ ರೆಡಿ ಆಯಿತು. ಈಗ ತಿಂಡಿ ತಿನ್ನೋ ಟೈಮ್.
ಬೆಳಗ್ಗೆ ತಿಂಡಿ ನೋಡಿದ್ರಲ್ಲ, ಹೆಸರುಬೇಳೆ ಉಸುಳಿ ಅಂತ ಹೇಳ್ತೇವೆ ನಾವು. ಅದಕ್ಕೆ ಉಪ್ಪಿಟ್ಟು, ಉಸುಳಿ ಏನಾದರೂ ಹೇಳ್ಬೋದು, ನಾವು ಉಸುಳಿ ಅಂತ ಹೇಳ್ತೀವಿ. ಬೆಳಗಿನ ತಿಂಡಿ ಆಯ್ತು. ತಿಂಡಿ ಆದ ನಂತರ ಸ್ನಾನ ಆಯ್ತು, ಪೂಜೆ ಆಯ್ತು. ಶುಕ್ರವಾರ ಇವತ್ತು ತಲೆ ಸ್ನಾನ ಆಯಿತು, ಪೂಜೆ ಆಯ್ತು. ಈಗ ಅಡುಗೆ ಮಾಡ್ಕೊಳ್ಬೇಕು. ಈಗ ಮಕ್ಕಳು ಮಗಳು ಓದ್ತಾ ಇದ್ದಾಳೆ, ಅವಳು ಅವಳ ಎಕ್ಸಾಮ್ ಶುರು ಆಗ್ತದೆ ಈಗ, ಅವಳು ಓದ್ತಾ ಇದ್ದಾಳೆ. ನಂತರ ಅಡುಗೆ ಮಾಡಬೇಕು. ಅಡುಗೆಗೆ ಇವತ್ತು ಮಡಿಕೆ ನೆನ್ಸಾಕಿದ್ದೆ, ಅದು ಮೊಳಕೆ ಬಂದೈತಿ. ಮೊಳಕೆ ಪ ಮಡಿಕೆ ಪಲ್ಯ ಮಾಡ್ಬೇಕು. ಆಮ್ಯಾಗ ಸಾರು ಏನು ಮಾಡೋದು ನೋಡ್ಬೇಕು, ಅನ್ನ ಸಾರು ಎಲ್ಲ ಮಾಡ್ಬೇಕು. ನೋಡೋಣ ಈಗ ಅಡುಗೆ ಮಾಡ್ಕೊಂಡು ಅಡುಗೆ ಮಾಡ್ತೇನೆ. ಬರ್ರಿ ಈಗ ಅಡುಗೆ ಮಾಡೋಣ.
ಇದು ಮಡಿಕೆ ಕಾಳು ಮೊಳಕೆ ಬಂದಿದ್ದು, ಈಗ ಚೆನ್ನಾಗಿ ಬಂದಿದೆ ಮೊಳಕೆ. ಇದನ್ನು ತೊಳಿಬೇಕೀಗ, ನೀರು ಹಾಕಿ ಇದನ್ನು ತೊಳೆದಿಟ್ಕೊಳ್ತೀನಿ. ಈಗ ಇಲ್ಲಿ ಈರುಳ್ಳಿ, ಟೊಮೆಟೊ ಎಲ್ಲ ಹೆಚ್ಚಿಟ್ಕೊಂಡೇನಿ. ಈಗ ಶುರು ಮಾಡ್ತೇನೆ ಮಾಡೋಕ್ಕೆ. ಮೊದಲು ಒಲೆ ಮೇಲೆ ಬಾಳಿಗೆ ಇಟ್ಕೊಂಡೇನಿ, ಅದಕ್ಕೆ ಎಣ್ಣೆ ಹಾಕಬೇಕು. ಎಣ್ಣೆ ಬಿಸಿ ಆದಮೇಲೆ ಈರುಳ್ಳಿ ಹಾಕಬೇಕು. ಚೆನ್ನಾಗಿ ಫ್ರೈ ಆಗಬೇಕು ಈರುಳ್ಳಿ. ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವು ಹಾಕಿದ ನಂತರ ಟೊಮೆಟೊ ಹಾಕಿದೆ. ಸ್ಲೋ ಮಾಡಿ ಫ್ರೈ ಮಾಡಬೇಕಿದು. ಈಗ ಒಂದು ಸ್ವಲ್ಪ ಅರಶಿನ ಪುಡಿ ಹಾಕ್ತೀನಿ. ಆನಂತರ ಉಪ್ಪು ಈಗ ಹಾಕೊಂಡ್ಬಿಡ್ತೀನಿ. ಉಪ್ಪು ಬೇಗ ಉಪ್ಪು ಹಾಕಿದ್ರೆ ಬೇಗ ಮೆತ್ತಗಾಗ್ತೈತೆ ಟೊಮೆಟೊ ಮತ್ತು ಈರುಳ್ಳಿ ಎಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಖಾರ ಪುಡಿ ಹಾಕ್ತಾಯಿದ್ದೀನಿ. ಈಗ ಮೊಳಕೆ ಕಾಳನ್ನು ಹಾಕ್ಬಿಡ್ತೀನಿ. ಈಗ ಮೊಳಕೆ ಕಾಳು ಹಾಕಿದಾಯ್ತು. ಇದನ್ನು ಮಿಕ್ಸ್ ಮಾಡಿ ಈಗ ಸ್ವಲ್ಪ ಗುರೋಳ್ ಪುಡಿ ಹಾಕ್ತಾಯಿದ್ದೇನೆ. ನಾವು ಇದಕ್ಕೆ ಗುರೋಳ್ ಪುಡಿ ಅಂತ ಹೇಳ್ತೀವಿ, ನೀವು ಹುಚ್ಚೆಳ್ಳು ಅಂತ ಹೇಳ್ತೀರಲ್ಲ ಅದು. ಇದು ಹಾಕಿದವಾಗ ಚೆನ್ನಾಗಾಗ್ತದೆ, ಟೇಸ್ಟ್ ಒಳ್ಳೆ ಬರ್ತೈತೆ ಪಲ್ಯಕ್ಕೆಲ್ಲ. ಬದನೆಕಾಯಿ, ಕಾಳುಗಳ ಪಲ್ಯ ಇದಕ್ಕೆಲ್ಲ ನಾವು ಹಾಕೇ ಹಾಕ್ತೀವಿ. ಆಯ್ತು, ಈಗ ಇದು ಇದಕ್ಕೆ ಎಷ್ಟು ನೀರು ಬೇಕು ನೋಡಿಕೊಂಡು ಬೇಯೋ ಅಷ್ಟು ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಂಡ್ಬಿಡ್ತೀನಿ ನಾನು.
ಬೇಗ ಬೆಂದು ಬರ್ತೈತಿ, ಸಾಕಿಷ್ಟು ನೀರೇ. ಈಗ ಅದನ್ನು ಬೇಯ್ಲಿಕ್ಕೆ ಬಿಡ್ತೇನೆ. ಈಗ ಬೇಳೆ ಸಾರು ಮಾಡ್ತಾಯಿದ್ದೀನಿ. ಇಲ್ಲಿ ಬೇಳೆ ಬೇಯಿಸಿಟ್ಕೊಂಡಿದ್ದೀನಿ, ಇದಕ್ಕೇನು ಹಾಕಿಲ್ಲ ನಾನು, ಅರಿಶಿನ ಮತ್ತು ಬೇಳೆ ಅಷ್ಟೇ ಹಾಕಿ ಬೇಯಿಸಿಟ್ಕೊಂಡಿದ್ದೀನಿ. ಬೇಳೆ ಮತ್ತು ಆಲೂಗಡ್ಡೆ ಹಾಕಿ ಸಾರು ಮಾಡೋಣ ಅಂಥೇಳಿ ಈಗ ಬೇಳೆನ ಫಸ್ಟ್ ಬೇಯಿಸಿಟ್ಕೊಂಡಿದ್ದೀನಿ. ಎರಡು ಒಟ್ಟಿಗೆ ಹಾಕಿದರೆ ಆಲೂಗಡ್ಡೆ ಬೇಗ ಬೆಂದು ಹೋಗ್ತದೆ, ಹಾಗಾಗಿ ಬೇಳೆ ಬೇಯಿಸಿಟ್ಕೊಂಡಿದ್ದೀನಿ. ಇದೊಂದು ಮೂರು ವಿಷಲ್ ಆದಮೇಲೆ ಈಗ ಆಲೂಗಡ್ಡೆ ಹಾಕ್ತೀನಿ. ಇದು ಕುಕ್ಕರ್ ತಣ್ಣಗಾದ್ಮೇಲೆ ಆಲೂಗಡ್ಡೆ ಹಾಕ್ತೀನಿ. ಹಾಕಿ ಅದೊಂದು ಎರಡು ವಿಸಲ್ ಮಾಡ್ತೀನಿ. ಈಗ ಮಸಾಲೆ ಮಾಡ್ಕೊಳ್ತೀನಿ. ಈ ಕುಕ್ಕರ್ ತಣ್ಣಗಾಗೋವರೆಗೂ ಮಸಾಲೆ ಮಾಡ್ಕೊಳ್ತೀನಿ. ಈಗ ಬೇಳೆ ಜೊತೆಗೆ ಟೊಮೆಟೊ ಮತ್ತು ಆಲೂಗಡ್ಡೆ ಹಾಕಿದ್ದೀನಿ. ಇದನ್ನೊಂದು ಎರಡು ವಿಸಲ್ ಮಾಡ್ಕೊಂಡ್ಬಿಡ್ತೀನಿ. ಈಗ ನಾ ಮಸಾಲೆಗೆ ಇಲ್ಲಿ ಒಂದು ಸ್ವಲ್ಪ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಒಂಚೂರು ಹುಣಸೆ ಹಣ್ಣು, ಟೊಮೆಟೊನೂ ಹಾಕ್ತೇನೆ ನಾನು ಆಲೂಗಡ್ಡೆ ಜೊತೆ. ಬೇಳೆ ಮತ್ತು ಆಲೂಗಡ್ಡೆ ಬೇಯ್ಬೇಕಾದ್ರೆ ಟೊಮೆಟೊ ಹಾಕ್ತೀನಿ. ಒಂಚೂರು ಹುಳಿ ಹುಣಸೆ ಹಣ್ಣು ಹಾಕಿದ್ದೀನಿ, ಸ್ವಲ್ಪ ಕಾಯಿ. ಇದಕ್ಕೀಗ ಅಚ್ಚ ಖಾರದ ಪುಡಿ ಹಾಕ್ಕೊಂಡ್ಬಿಡ್ತೀನಿ. ಮೆಣಸಿನ ಮೆಣಸಿನ್ಕಾಯಿ ಇದ್ದರೆ ಮೆಣಸು ಹಾಕ್ಕೋಬೋದು, ಇಲ್ಲಾಂದರೆ ಖಾರ ಪುಡಿನ ಸಾಕು. ನಮಗೆಷ್ಟು ಖಾರ ಬೇಕು ನೋಡಿಕೊಂಡು ಖಾರ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೊಂಚೂರು ಒಂದು ಮೂರ್ನಾಲ್ಕು ಎಸಳು ಬೆಳ್ಳುಳ್ಳಿ ಹಾಕಿ ಇದನ್ನು ಮಸಾಲೆ ರುಬ್ಕೊಂಬಿಡ್ತೀನಿ. ಈಗ ಇದಕ್ಕೆ ಮತ್ತೇನೂ ಇಲ್ಲ. ಅರಿಶಿನ ಇನ್ನೊಂಚೂರು ಅರಿಶಿನ ಪುಡಿ, ಮಸಾಲೆಗೆ ಸ್ವಲ್ಪ ಧನಿಯಾ ಬೀಜ ಒಂದೆರಡು ಚಮಚದಷ್ಟು ಧನಿಯಾ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಬೇಕು. ಇದು ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಒಂದು ಸ್ವಲ್ಪ ಮೆಂತ್ಯ, ಮೆಂತ್ಯ ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪ ಕಹಿ ಬಂದುಬಿಡ್ತದೆ ಜಾಸ್ತಿ ಹಾಕಿದ್ರೆ. ಸ್ವಲ್ಪ ಮೆಂತ್ಯ ಹಾಕಿ ಎರಡು ಸೇರಿ ಹುರ್ಕೊಳ್ತೀನಿ. ಚೆನ್ನಾಗಾಗ್ತದೆ ಬೇಳೆ ಸಾರು ಇದು. ಸಿಂಪಲ್ಲಾಗಿ ಬೇಗನೂ ಆಗ್ತದೆ, ಸಿಂಪಲ್ಲಾಗಿ. ಒಂದೇ ಥರ ಬೇಳೆ ಸಾರು ತಿಂದು ತಿಂದು ಬೇಜಾರು, ಹಾಗಾಗಿ ಇದೊಂಥರ ಡಿಫ್ರೆಂಟ್ ಇರ್ತದೆ. ಟ್ರೈ ಮಾಡಿ ನೋಡಿರಿ ಒಂದು ಸರಿ. ಸಾಕೀಗ ಇದು ಕೆಂಪಾಯ್ತು. ಈಗ ಗ್ಯಾಸ್ ಆಫ್ ಮಾಡ್ಕೊಂಡು ಬಿಡ್ತೀನಿ. ಈ ಮಸಾಲೆಗೀಗ ತೆಂಗಿನಕಾಯಿ ತುರಿ, ರುಚಿಗೆ ತಕ್ಕಷ್ಟು ಖಾರದ ಪುಡಿ ಮತ್ತು ಅರಿಶಿನ ಪುಡಿ, ಒಂಚೂರು ಹುಳಿ ಹಾಕಿದ್ದೀನಿ. ಈಗ ಇದಕ್ಕೆ ಒಂದು ಮೂರು ನಾಲ್ಕು ಎಸಳು ಬೆಳ್ಳುಳ್ಳಿ ಹಾಕ್ತೀನಿ. ಮತ್ತು ಇದು ಹುರಿದಿಟ್ಕೊಂಡಿರೋಂಥ ಧನಿಯಾ ಮತ್ತು ಮೆಂತ್ಯ ಹಾಕಬೇಕು. ಹಾಕಿ ಇದಕ್ಕೆ ಬೆಳ್ಳುಳ್ಳಿ ಹಾಕಿ ಮಸಾಲೆ ರುಬ್ಕೊಂಡ್ಬಿಡ್ತೀನಿ. ಮಸಾಲೆನೆಲ್ಲ ನಾನು ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. ಮತ್ತೊಂದು ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ ಹಾಕ್ಕೊಳ್ಬೇಕು. ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕಿ ರುಬ್ಕೊಂಡ್ಬಿಡ್ತೇನೆ. ಈಗ ಬೇಳೆ ಮತ್ತು ಆಲೂಗಡ್ಡೆ ಎಲ್ಲ ಬೆಂದಿದ್ದಾಯ್ತು. ಬೇಳೆ ಜೊತೆಗೆ ಆಲೂಗಡ್ಡೆನೂ ಬೆಂದೋಯ್ತು. ಈಗ ರುಬ್ಕೊಂಡಿರೋ ಮಸಾಲೆನ ಹಾಕ್ಬಿಡ್ತೇನೆ. ಈಗ ಮಸಾಲೆ ಎಲ್ಲ ಹಾಕಿದೆ. ಈಗ ನಮ್ಗೆ ಎಷ್ಟು ತೆಳು ಬೇಕೋ ದಪ್ಪ ನೋ ಬೇಕೋ ನೋಡಿಕೊಂಡು ನೀರು ಹಾಕ್ಕೊಳ್ಬೇಕು. ಸಾಕು. ಈಗ ನಾನು ಜಾಸ್ತಿ ತೆಳು ಮಾಡೋದಿಲ್ಲ, ದಪ್ಪನೇ ಇರ್ತಿ ಇಡ್ತೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಆಯ್ತು. ಈಗ ಇದನ್ನು ಒಂದು ಕುದಿ ಕುದಿಸಿದ್ರೆ ಆಯ್ತು. ಇದಕ್ಕೊಂಚೂರು ಕರಿಬೇವು ಹಾಕ್ಕೊಳ್ತೀನಿ. ಎರಡೆಲೆ ಕರಿಬೇವು ಹಾಕ್ಕೊಳ್ತೀನಿ. ಇದಕ್ಕೆ ಒಗ್ಗರಣೆ ಗಿಗ್ಗರಣೆ ಏನೂ ಬೇಡ, ಸಾಕಿದಿಷ್ಟೇ. ಇದೊಂದು ಕುದಿ ಬಂದರೆ ಸಾರು ರೆಡಿ ಆಗ್ತದೆ. ಇದು ಸಾರು ಕುದಿಬೇಕೀಗ. ನಾವು ಮೊನ್ನೆ ಹುಬ್ಳಿಗೆ ಹೋದಾಗ ನಮ್ಮ ಕೆಲಸ ಎಲ್ಲ ಅಲ್ಲಿ ಸ್ವಲ್ಪ ಕೆಲಸ ಇತ್ತಂತ ಹೇಳಿದ್ನಲ್ಲ, ಕೆಲಸ ಎಲ್ಲ ಮುಗಿಸ್ಕೊಂಡು ಬರ್ಬೇಕಾದ್ರೆ ಮಾಲ್ಗೆ ಹೋಗಿದ್ದೆ. ಅಲ್ಲಿಂದ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬಂದೆ. ತೋರಿಸ್ತೇನೆ ಏನು ತೊಗೊಂಡು ಬಂದೆ ಅಂಥೇಳಿ. ಜಾಸ್ತಿ ಏನು ಶಾಪಿಂಗ್ ಮಾಡಿಲ್ಲ, ಸ್ವಲ್ಪ ತೊಗೊಂಡು ಬಂದೇನಿ. ತೋರಿಸ್ತೀನಿ ನಿಮ್ಗೆ ಏನು ತೊಗೊಂಡು ಬಂದೆ ಅಂಥೇಳಿ ತೋರಿಸ್ತೀನಿ. ಇದು ಸೋಪ್, ಪಿಯಾಮಾ ಸೋಪ್. ಇದು ಇದು ಐದು ಫ್ಲೇವರ್ ಇರ್ತದೆ. ಇದೊಂದು ತೊಗೊಂಡೆ ಪ್ಯಾಕ್. ಇದು ಐದು ಸೋಪಿನ ಒಂದು ಪ್ಯಾಕ್ ಅದು. ಆನಂತರ ಎರಡು ಟಿಶ್ಯೂ ಪೇಪರ್, ಇದು ಒಂದು ಫ್ಲೋರ್ ಕ್ಲೀನರ್ ತೊಗೊಂಡೆ. ಇದು ಜೆಲ್, ಇದು ಡಿಶ್ ವಾಶ್ ಜೆಲ್, ಇದು ಚೆನ್ನಾಗಿರ್ತೈತಿ. ಇದು ಕೊಂಬೋ ಆಫರಲ್ಲಿತ್ತು, ಇದೊಂದು ತೊಗೊಂಡೆ. ಇದು ಜೆಲ್, ಇದು ಡಿಶ್ ವಾಶ್ ಜೆಲ್. ಇದು ಮೂರು ಪ್ಯಾಕೆಟ್ ತೊಗೊಂಡೆ. ಇದು ಪೌಚಲ್ಲಿ ಬರ್ತೈತಿ, ಚೆನ್ನಾಗಿರ್ತೈತಿ, ಸುಮಾರು ದಿನ ಭಾಳ ಬರ್ತೈತಿ. ಇದು ದಪ್ಪ ಇರ್ತೈತಿ ಜೆಲ್. ಸ್ವಲ್ಪ ಸ್ವಲ್ಪ ಲಿಕ್ವಿಡ್ ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ಪಾತ್ರೆ ತೊಳಿಬೇಕು, ಚೆನ್ನಾಗಿರ್ತೈತಿ. ಇದು ಮೂರು ಪ್ಯಾಕೆಟ್ ತೊಗೊಂಡಿದ್ದೀನಿ, ಮೂರು ಪ್ಯಾಕೆಟ್ ತೊಗೊಂಡೆ ಇದು. ಆಮೇಲೆ ಬಿಸ್ಕೆಟ್ ಪ್ಯಾಕೆಟ್ ತೊಗೊಂಡೆ ಒಂದು. ಇದೊಂದು ಬಿಸ್ಕೆಟ್ ಪ್ಯಾಕೆಟ್ ನ್ಯೂಟ್ರಿಗಾದು, ಇದೆಲ್ಲ ಆಫರಲ್ಲಿ ಇತ್ತು. ಇದೊಂದು ಬಿಸ್ಕೆಟ್, ಟ್ವೆಂಟಿ ಟ್ವೆಂಟಿ ಬಿಸ್ಕೆಟ್, ಎಲ್ಲ ಆಫರಲ್ಲಿ ಇತ್ತು ಬಿಸ್ಕೆಟ್ಸ್. ಆಮೇಲೆ ಇದು ಶುಗರ್, ಇದು ಪುಟಾಣಿ, ಇದು ಇದು ಇಡೀ ಫುಲ್ ಇರ್ತೈತಿ ಇದು. ಇಲ್ಲಿ ಅಂಗಡಿಯಲ್ಲೆಲ್ಲ ನಮ್ಗೆ ಹಿಂಗೆ ಪುಟಾಣಿ ಒಪ್ ಒಡೆದಿದ್ದಿರ್ತೈತಲ್ಲ ಬೇಳೆ, ಹಂಗೆ ಬೇಳೆ ಇಲ್ಲ ಇದು. ಇದು ಫುಲ್ ಇರ್ತೈತಿ ಇಡೀ. ಇದು ಹೋಲ್ ಗ್ರಾಮ್ ಅಂತ ಅಂತ ಹೇಳ್ತಾರಲ್ಲ ಅದಿದು. ಇದು ಶೇಂಗಾ. ಆಮೇಲೆ ಇದು ಲೈಟ್ರ್, ಒಂದು ಲೈಟ್ರ್ ತಗೊಂಡೆ. ಇದ್ರೊಳಗೆ ಫೀಲರ್ ಮತ್ತು ನೈಫ್, ಲೈಟ್ರ್ ಮೂರು ಇದೆ. ಒಂದು ಹ್ಯಾಂಡ್ ವಾಶ್ ತೊಗೊಂಡೆ. ಹ್ಯಾಂಡ್ ವಾಶು ಆಫರಲ್ಲಿ ಇತ್ತು, buy one get one free ಇದೆ. ಇದು ಹ್ಯಾಂಡ್ ವಾಶ್ ತೊಗೊಂಡಿದ್ದೇನೆ. ಆನಂತರ ಇದು ಒಂದು ಬಿಸ್ಕೆಟ್, ಬಿಸ್ಕೆಟ್ ಜಾಸ್ತಿ ತೊಗೊಂಡಿದ್ದೇವೆ. ಆಯ್ತು, ಇಷ್ಟೇ, ಮತ್ತೇನೂ ಇಲ್ಲ. ಬೆಲ್ಲ ಒಂದು ತೊಗೊಂಡಿದ್ದೀನಿ, ಅದು ತೆಗೆದು ಡಬ್ಬಿಗೆ ಹಾಕಿಟ್ಟೆ. ತೊಗೊಂಬಂದಿದ್ದ ದಿವಸನೇ ಮಳೆಗಾಲಲ್ಲ, ನೀರು ಬಿಟ್ಟು ಮತ್ತು ಪ್ಯಾಕೆಟ್ ಎಲ್ಲ ಹಾಳಾಗ್ತದೆ ಅಂಥೇಳಿ ಡಬ್ಬದಲ್ಲಿ ಹಾಕಿಟ್ಟಿದ್ದೀನಿ ಆರ್ಗ್ಯಾನಿಕ್ ಬೆಲ್ಲ. ಆಯ್ತು, ಮತ್ತೇನಿಲ್ಲ, ಇಷ್ಟು ತೊಗೊಂಡಿದ್ದೀನಿ. ಆನಂತರ ಸೀರೆ ತೊಗೊಂಡಿದ್ದೀನಿ. ಸೀರೆ ನೋಡ್ತೀನಿ, ಆದರೆ ಆಮೇಲೆ ತೋರಿಸ್ತೀನಿ, ಇಲ್ಲ ಅಂದರೆ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಆಯ್ತು, ಮತ್ತೇನಿಲ್ಲ, ಈಗ ಇಷ್ಟು ತೊಗೊಂಡಿದ್ದೀನಿ, ಇದನ್ನೆಲ್ಲ ತೆಗೆದಿಡ್ಬೇಕು. ಮತ್ತು ಈಗ ಸ್ವಲ್ಪ ಕೆಲಸ ಇದೆ, ಹೊರಗಡೆ ಹೋಗಿ ಬರ್ಬೇಕು. ಹೊರಗಡೆ ಹೋಗಿ ಬಂದು ನಿಮಗೆ ಮತ್ತೆ ನಾನು ಸಾಯಂಕಾಲ ಸಿಗ್ತೀನಿ. ಸಾಯಂಕಾಲ ಸ್ವಲ್ಪ ಮಾರ್ಕೆಟಿಗೆ ಹೋಗಿದ್ದೆ. ಮಾರ್ಕೆಟಿಗೆ ಹೋಗಿ ಬರ್ಬೇಕಾದ್ರೆ ಲೇಟ್ ಆಯ್ತು. ಕೆಲವೊಂದು ಗ್ರೋಸರೀಸ್ ಎಲ್ಲ ಖಾಲಿ ಆಗಿತ್ತು, ತೊಗೊಂಡು ಬರ್ಬೇಕಂತ ಹೇಳಿ ಹೋಗಿದ್ದೆ. ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು, ಹಾಗಾಗಿ ಬರೋದು ಲೇಟ್ ಆಯ್ತು. ಈಗ ಎಂಟೂವರೆ ಆಯ್ತು. ಅಡುಗೆ ಮಾಡಬೇಕೀಗ. ಅಡುಗೆ ಮಾ ಅಡುಗೆ ಅಂತೇಳಂದ್ರೆ ಮಧ್ಯಾಹ್ನ ಸಾರು ಪಲ್ಯ ಎಲ್ಲ ಐತಿ, ಅನ್ನ ಸ್ವಲ್ಪ ಅನ್ನ ಮಾಡ್ಕೊಳ್ಬೇಕು. ಮತ್ತು ಇವಾಗ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ ನಾನು. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.